ನಮಸ್ಕಾರ, ಬಿಗ್ ಬಾಸ್ ಕಥೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ಇನ್ನು ಬಿಗ್ ಬಾಸ್ ಶೋ ದಿನಕ್ಕೊಂದು ಹೊಸ ಟ್ವಿಸ್ಟ್, ಹೊಸ ಟಾಸ್ಕ್ ಜೊತೆಗೆ ಹೊಸ ಚಾಲೆಂಜಸ್ನ ನಡುವೆ ಒಬ್ಬ ಕಂಟೆಸ್ಟನ್ ಕಂಟೆಸ್ಟೆಂಟ್ನ ನಿಜವಾದ ವ್ಯಕ್ತಿತ್ವ ಏನು ಅಂತ ಹೇಳಿ ಪ್ರೂವ್ ಮಾಡೋದಕ್ಕೆ ಇರುವಂತಹ ವೇದಿಕೆ ಬಿಗ್ ಬಾಸ್. ಅದರ ಜೊತೆಗೆ ಬಿ ಬಿ ಕಾಲೇಜಿನ ವಾರ್ಷಿಕೋತ್ಸವ ಕೂಡ ನಡೀತಾ ಇದೆ. ನಿನ್ನೆಗೆ ಎಂಡ್ ಆಯಿತು. ಕಲ್ಚರಲ್ ನೆಕ್ಸ್ಟ್ ಆಫ್ ಯಾವ ರೀತಿ ಆಯಿತು, ಜೊತೆಗೆ ವೀಕೆಂಡ್ ಆಗಿರೋದ್ರಿಂದ ಇವತ್ತು ಎಲಿಮಿನೇಷನ್ ಯಾರು ಆಗ್ತಾರೆ, ಈ ಕುರಿತಂತೆ ಮಾತನಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕಥೆ ನಮ್ಮ ಜೊತೆ. ಸೊ ನಿನ್ನೆಯ ಎಪಿಸೋಡ್ನ ಬಗ್ಗೆ ಮಾತನಾಡೋದಕ್ಕೆ ಕಲೀಗ್ಸ್ ಜಾಯ್ನ್ ಆಗಿದ್ದಾರೆ. ಸೊ ಬನ್ನಿ ಅವ್ರನ್ನ welcome ಮಾಡಿಬಿಡೋಣ. Hello ರಘುವೀರ್, welcome to the show.
ನಮಸ್ತೆ.
Hello Netra, welcome to the show.
ನಮಸ್ತೆ.
Netra, ಮೊದಲನೇದಾಗಿ ನಿಮ್ಮಿಂದನೇ ಸ್ಟಾರ್ಟ್ ಮಾಡೋಣ. ಕಲ್ಚರಲ್ ನೆಕ್ಸ್ಟ್ ಆಫ್ ಆ್ಯಕ್ಚುಲಿ ನಿನ್ನೆ ನಡೆದಿತ್ತು. ಸೊ ಅದು ಕೂಡ ಸಖತ್ ಎಂಟರ್ಟೈನಿಂಗ್ ಆಗಿತ್ತು. ಅದರಲ್ಲಿ ಧನುಷ್, ಮಾಳು ಮತ್ತು ಸುದಿ ಅಪ್ಪು ಡ್ಯಾನ್ಸ್ ಮೂಲಕ ಒಂದು ಒಳ್ಳೆ ಸಖತ್ ಎಂಟರ್ಟೈನ್ಮೆಂಟ್ ಮಾಡಿದ್ರು ಅಂತ ಅನಿಸ್ತು. ಹೇಗಿತ್ತು ಅವರ ಡ್ಯಾನ್ಸ್ ಪರ್ಫಾರ್ಮೆನ್ಸ್?
ಆ, ಚೆನ್ನಾಗಿತ್ತು ಮೇಡಮ್. ನಿನ್ನೆ ಎಲ್ಲಾನು ಡ್ಯಾನ್ಸ್ ಆಗಿರ್ಬೋ ಮನರಂಜನೆಯ ಕಾರ್ಯಕ್ರಮ ಪೂರ ಚೆನ್ನಾಗಿ ನಡೆದಿತ್ತು. ಅಂದರೆ ಮೊನ್ನೆ ಅರ್ಧ ನಡೆದಿತ್ತು, ನಿನ್ನೆ ಅರ್ಧ ನಡೆದಿತ್ತು.
ಹ್ಮ್ ಹೌದು.
ನಿನ್ನೆಗೆ ಸಂಪೂರ್ಣಗೊಂಡಿತು ಅದು ಕಾಲೇಜ್ ಫೆಸ್ಟಿವಲ್.
ಹ್ಮ್ ಹ್ಮ್
ಅದರಲ್ಲಿ ಧನುಷ್ ಅವರು ಚೆನ್ನಾಗಿ ಮಾಡಿದರು ಡ್ಯಾನ್ಸ್ನ, ಯಾಕಂದ್ರೆ ಅವ್ರು ಮೊದಲಿಂದನೂ ಡ್ಯಾನ್ಸರ್ ಆಗಿರೋದ್ರಿಂದ ಅವರು ಚೆನ್ನಾಗಿ ಡ್ಯಾನ್ಸ್ ಮಾಡಿದರು. ಕಾಕ್ರೋಚ್ ಸುಧಿ ಅವರು ಬೆಟರ್ ಆಗಿ ಡ್ಯಾನ್ಸ್ ಮಾಡಿದರು.
ಫಸ್ಟ್ ಟೈಮ್ ಮಾಡಿರೋದು, ಹೌದು.
ಹಾಂ, ಫಸ್ಟ್ ಟೈಮ್ ಮಾಡಿದ್ರು ಬೆಟರಾಗಿ ಮಾಡಿದರು.
ಹ್ಮ್ ಹ್ಮ್
ಬಟ್ ಮಾಳು ಅವರು ತಮ್ಮ ಒಂದು ಜಾನಪದ ಸಾಂಗ್ಗಳ ಮೂಲ್ ಒಳಗೆಲ್ಲಾನು ಡ್ಯಾನ್ಸ್ ಮಾಡಿ ಅವರಿಗೆ ರೂಢ ಇತ್ತು.
ಹ್ಮ್
ಬಟ್ ಈ ಥರ ಪ್ರೊಫೆಷ್ನಲ್ ಆಗಿ ಎಲ್ಲ ಡ್ಯಾನ್ಸ್ ಮಾಡಿಲ್ಲ ಅಂತ ಅನ್ಕೊತೀನಿ.
ಹ್ಮ್
ಸೊ ಹಾಗಾಗಿ ನಿನ್ನೆ ಅವರು ಸಹ ಚೆನ್ನಾಗೇ ಟ್ರೈ ಮಾಡಿದ್ರು ಡ್ಯಾನ್ಸ್ ಮಾಡಿ ಮನರಂಜನೆ ಕೊಡೋಕ್ಕೆ. ನಿನ್ನೆ ಅವರು ಭಾಗ್ಯಲಕ್ಷ್ಮಿ ಸ ಧಾರಾವಾಹಿಯಿಂದ ಬಂದವರು ಮತ್ತು ಪ್ರೇಮ ಕಾವ್ಯ ಧಾರ ಅವರಿಗೆ ಒಂದು ಮಾಳು ಅವರು ಫುಲ್ ನೆಲದ ಮೇಲೆ ಕು ಕುಂತು ಮಸ್ತ್ ಒಂದು ಆನ್ಸರ್ ಮಾಡ್ತಾರೆ.
ಹೌದು. ಹ್ಮ್
ಫುಲ್ ಎಂಟರ್ಟೈನ್ಮೆಂಟ್ ಆಗಿತ್ತು. ಅವ್ರ ಡ್ಯಾನ್ಸನ್ನು ಚೆನ್ನಾಗಿತ್ತು. ಧನುಷ್ ಅವ್ರದ್ದು ನಂಗೆ ಅದ್ರಲ್ಲಿ ಮೂರು ಜನದಲ್ಲಿ ಧನುಷ್ ಅವ್ರದ್ದೇ ಇಷ್ಟ ಆಯಿತು.
ಓಕೆ, ರಘುವೀರ್, ಇನ್ನು ರಾಶಿಕಾ ಎಂಡ್ ಟೀಮ್ ಅವರು ಕೂಡ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾರೆ, ಏನು ಹೇಳ್ತೀರಾ?
ಹೌದು, ಚೆನ್ನಾಗಿ ಮಾಡಿದ್ರು. ಯಾಕಂದರೆ ಏನು ನಿನ್ನೆ ಏನು ಬಿಗ್ ಬಾಸ್ ಏನು ಟಾಸ್ಕ್ ಕೊಟ್ಟಿದ್ರಲ್ಲ ಅವರಿಗೆ, ಬಿ ಬಿ ಫೆಸ್ಟ್ ಅಂತ, ಅದರಲ್ಲಿ ಅವರು ಚೆನ್ನಾಗಿ ಡ್ಯಾನ್ಸ್ ಮಾಡಿದರು.
ಹ್ಮ್ ಹ್ಮ್
ಸ್ಪಂದನ ಅವರು ಮತ್ತು ರೀಶಾ ಅವರು ಮತ್ತು ರಾಶಿಕಾ ಅವರು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಅನ್ಕೊಂಡೆ.
ಹ್ಮ್ ಸೊ ಮೂರು ಜನರಲ್ಲಿ ಯಾರು ಡ್ಯಾನ್ಸ್ ತುಂಬ ಇಷ್ಟ ಆಯ್ತು ನಿಮಗೆ?
ನನಗೆ ಸ್ಪಂದನ ಅವ್ರ ಡ್ಯಾನ್ಸ್ ಚೆನ್ನಾಗಾಯಿತು.
ಸ್ಪಂದನ. ಓಕೆ, ಇನ್ನು ಪ್ರಿನ್ಸಿಪಲ್ ರಘು ಯಾವಾಗಲೂ ಸ್ಟ್ರಿಕ್ಟ್ ಇರ್ತಾರೆ. ಪ್ರಿನ್ಸಿಪಲ್ ಅಂತ ಹೇಳಿದ್ರೆ ಅವರ ರೋಲ್ ಪ್ರೊಫೆಷನ್ನೇ ಆ ರೀತಿ. ಬಟ್ ನಿನ್ನೆ ಫೆಸ್ಟ್ ಅಂತ ಬಂದಿರುವಂಥ ಟೈಮಲ್ಲಿ ಅವರು ಕೂಡ ಡ್ಯಾನ್ಸ್ ಮಾಡ್ತಾರೆ, ಅದರಲ್ಲೂ ಅಶ್ವಿನಿ ಅವ್ರ ಜೊತೆಗೆ. ಸೊ ಅದು ಹೇಗಿತ್ತು?
ಅಲ್ಲಿ ಅವ್ರಿಗೆ ಅನ್ಸೈತೆ ಇಲ್ಲ ಗೊತ್ತಿಲ್ಲ ರೀ, ಆದ್ರೆ ಹೊರಗಡೆ ನೋಡೋ ಜನಕ್ಕೆ ಅವ್ರದ್ದೊಂದು ಹಂಗೆ ಏನಂತ ಲವ್ವಿ ಡವ್ವಿ ಥರ ಒಂದು ಮೇಮ್ಸ್ ಎಲ್ಲ ಹೊರಗೆ ಬಂದಿತ್ತು.
ಹಾಂ ಹ್ಮ್
ಸೊ ಇದೊಂದು ನೋಡೋ ವೀಕ್ಷಕರಿಗೆ ನೀನು ಒಂದು ಮನರಂಜನೆ ಸಿಕ್ಕೇತಂತಂದು ಹೇಳ್ಬೋದು.
ಹ್ಮ್
ಅಂದರೆ ಟೋ ಟ್ರೋಲರ್ಸ್ಗಳ ಮೂಲಕ ಈ ಒಂದು ಅವ್ರನ್ನ ಜೋಡಿ ಥರ ಮಾಡಿ aunty love aunty love story ಅಂತ ಹೇಳಿದ್ರು, ಒಂಥರ ಒಂದು ಕ್ರಿಯೇಟ್ ಮಾಡಿದ್ರು, ಚೆನ್ನಾಗೇ ಇತ್ತು.
ಟ್ರೋಲ್ ಆಗ್ತಾ ಇದೆ. ಹ್ಮ್
ಅಂದ್ರೆ ಈ ಮನರಂಜನೆ ಯಾವ ರೀತಿಯಾಗಿ ತೋರಿಸ್ಬೇಕಲ್ಲ ಅದನ್ನು ನಿನ್ನೆ ಒಳಗಡೆ ಹೋಗಿದ್ದಂಥ ಗೆಸ್ಟ್ಗಳು ಅದನ್ನು ತೋರ್ಸಕ್ಕೆ ಟ್ರೈ ಮಾಡಿದ್ರು.
ಹ್ಮ್
ಮತ್ತು ಅವರು ಚೆನ್ನಾಗೇ ಡ್ಯಾನ್ಸ್ ಮಾಡಿದರು. ರಘು ಅವರಿಗೆ ಡ್ಯಾನ್ಸ್ ಬರಲ್ಲ ಅಂತಂದರು ಅಶ್ವಿನಿ ಅವರು ಅವ್ರ ಜೊತೆಗೆ ಡ್ಯಾನ್ಸ್ ಮಾಡಿ ಚೆನ್ನಾಗಿ ಮ್ಯಾನೇಜ್ಮೆಂಟ್ ಮಾಡಿ ಒಂದು ಮನರಂಜನೆನ ಚಲೋದನ್ನ ಮಾಡಿದ್ರಂತೆ.
ಓಕೆ, ಸೊ ರಘುವೀರ್, ಈ ಕ್ವಶನ್ ನಿಮ್ಗೆ ಆ್ಯಕ್ಚುಲಿ ಕೇಳಲೇಬೇಕು, because ಯಾರು ಕಾವ್ಯ ಮತ್ತು ಸೂರಜ್ ಅಂತ ಬಂದಾಗ ಆ್ಯಕ್ಚುಲಿ ಸಖತ್ ಎಂಟರ್ಟೈನ್ ಮಾಡಿದ್ರು, ಅವ್ರ ಇಬ್ರದ್ದು ಕೆಮಿಸ್ಟ್ರಿ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಯಿತು. ಬಟ್ ನಿನ್ನೆ ಗಿಲ್ಲಿ ಜೊತೆಗೆ ಕಾವ್ಯ ಡ್ಯಾನ್ಸ್ ಮಾಡಿದಾಗ ಆ್ಯಕ್ಚುಲಿ ಬಂದಿರುವಂಥ ಗೆಸ್ಟ್ ಕೂಡ ಅದೇ ಹೇಳ್ತಾರೆ, ಎಲ್ಲೋ ಒಂದು ಕಡೆ ಕೆಮಿಸ್ಟ್ರಿ ಮ್ಯಾಚ್ ಆಗಿಲ್ಲ ಅಂತ ಹೇಳಿ. ಸೊ ನೀವೇನು ಹೇಳ್ತೀರಾ, ಕಾವ್ಯ ಮಾಡಿದ್ ಸರಿ ಅಂತ ಅನ್ ಅನ್ಸುತ್ತಾ ನಿಮಗೆ?
ಆ, ಅದೊಂಥರ ಏನು ನನ್ನ ಪ್ರಕಾರ ಹೇಳಕ್ ಬಂದ್ರೆ ಅದೊಂಥರ ಫನ್ ವೇದಲ್ಲೇ ಮಾಡಿದ್ರು ಕಾವ್ಯ ಅವ್ರು. ಯಾಕಂದ್ರೆ ಸ್ಟಾರ್ಟಿಂಗ್ ಇಂದನೂ ಕಾವ್ಯ ಗಿಲ್ಲಿನ ಹೆಂಗಂದ್ರೆ ಗಿಲ್ಲಿಯೇ ಕಾವ್ಯ ಹಿಂದೆ ಹೋಗ್ತಾ ಇದ್ದಾನೆ ಅಂತ ಅವ್ರಿಗೆ ಒಂದು ಎಂಟರ್ಟೈನಿಂಗ್ ಆಗಿ.
ಹ್ಮ್
ಆ, ಆದ್ರೆ ಕಾವ್ಯ ಅವರೆಲ್ಲೋ ಒಂಥರ ಗಿಲ್ಲಿ ಅಣ್ಣ ಅಂತಾನೆ ಮೊದ್ಲಿಂದಾನು ಅವನಿಗೆ ಹೇಳ್ತಾ ಬರ್ತಾ ಇದ್ದಾರೆ.
ಹ್ಮ್
ಆದ್ರೆ ಒಂಥರ ಹೆಂಗೆ ಅದೊಂಥರ ಟಾಮ್ ಅಂಡ್ ಜೆರಿ ತರ ನಂಗೆ ಅನ್ಸುತ್ತೆ ಅವರಿಬ್ರದ್ದು.
ಇಲ್ಲ ಇಲ್ಲ, ಯಾಕೋ ಬಿಟ್ಕೊಡ್ತಾ ಇಲ್ಲ ಕಾವ್ಯನ ಅಂತ ಅನ್ಸುತ್ತೆ. ನೇತ್ರ, ಏನ್ ಹೇಳ್ತೀರಾ, ಕಾವ್ಯ ಮಾಡಿದ್ ಸರಿನಾ ನೆನ್ನೆ?
ಹಾ.
ಇಲ್ಲ, ಒಂದು ಸ್ವಲ್ಪ ಎಲ್ಲೋ ಆ್ಯಟಿಟ್ಯೂಡ್ ಒಳಗೆ ಮಾಡಿದ್ರು ಅಂತ ಅನ್ಕೊಂತೀನಿ ನಾನು.
ಎ- ಇಲ್ಲ, ಹಂಗ ಆಟಿಟ್ಯೂಡ್ ಅಲ್ಲ, ಅವಳು ಇರೋದೇ ಹಾಗೆ
Because ಗಿಲ್ಲಿ ಯಾವತ್ತು
ಇಲ್ಲ ನೀನು
ಸ್ಟಾರ್ಟಿಂಗ್ ಅವಳ.
ರಘುವೀರ್, ಗಿಲ್ಲಿ ಯಾವತ್ತು ಕಾವ್ಯನ್ ಯಾವುದೇ ಒಂದು ಟಾಸ್ಕ್ ಅಂತ ಬರಲಿ, ಆಪೋನಿಟ್ ಆಪೋನೆಂಟ್ ಟೀಮಲ್ಲಿ ಇದ್ರೂ ಕೂಡ ಅವ್ರನ್ನ ಬಿಟ್ಕೊಟ್ಟಿಲ್ಲ.
ಹೌದು, ಬಿಟ್ಕೊಟ್ಟಿಲ್ಲ.
ಎಲ್ಲ ಒಂದ್ ಕಡೆ ಈಗ ಅವ್ರಿಗೂ ಒಂದು ಖುಷಿ ಇರ್ತಿತ್ತು ಗಿಲ್ಲಿಗೂ ಅವ್ರ ಜೊತೆಗೆ ಡ್ಯಾನ್ಸ್ ಮಾಡಬೇಕು ಅಂತ, ಬಟ್ ಕಾವ್ಯನ್ ರೆಸ್ಪಾನ್ಸ್ ಚೆನ್ನಾಗಿರ್ಲಿಲ್ಲ ಅಂತ ಅನ್ಸ್ತಪ್ಪ.
ಹೌದು. ಇಲ್ಲ, ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಅವರು. ಆದ್ರೆ ಎಲ್ಲೊಂದ್ ಕಡೆ ಆ, ಅದೊಂಥರ ಫನ್ ವೇದಲ್ಲಿ ತಗೊಂಡೋದ್ರು.
ಓಕೆ,
ಯಾಕಂದ್ರೆ ರಘು ಅವರು ಅದನ್ನೇ ಹೇಳ್ತಾರೆ, ಏನಂತ ಹೇಳಕ್ ಬಂದ್ರೆ ಆ, ಇಲ್ಲ ನಿನಗೆ ನನಗೆ ಆಫೀಸಿಗೆ ಬಂದಾಗೆಲ್ಲ ಗಿಲ್ಲಿ ಅಣ್ಣ ಗಿಲ್ಲಿ ಅಣ್ಣ ಅಂತ ಅದೊಂಥರ ಗಿಲ್ಲಿನ ಕಾಡ್ಸಕ್ ರೀತಿಲಿ ಹೇ ಒಂದು ಆ ರೀತಿ ಆ್ಯಂಗಲ್ ಅಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ ಹೊರತು.
ಬಟ್ ಮನಸ್ಪೂರ್ವಕವಾಗಿ ಗಿಲ್ಲಿ ಅಣ್ಣ ಅಂತ ಕರೆದಿಲ್ಲ ನಾನು, ಅದನ್ನ
ಆ
ಹಾ ಹೌದು, ಹಾ ಹೌದು, ಅದೇ ಮನ್ಸ್ಫೂರ್ತಿ, ಅದೇ ಅವನನ್ನ
ಒಪ್ಕೊಳ್ಳಲ್ಲ ಅದನ್ನು. ಹಾಂ, ಮತ್ತೆ ಈ ಈ ಥರ ಮಾಡಿದಾಗ ಅದೆಲ್ಲ ಆ್ಯಟಿಟ್ಯೂಡ್ ಅನ್ಸುತ್ತಲ್ಲ, ಅವ್ರು ಮಾಡಿರೋದು ಕಾಮಿಡಿಯಾಗಿ ಅಂತಂದ್ರು ಸ್ವಲ್ಪ ಅಲ್ಲಿ ಮಾರ್ಕ್ಸ್ ಅಂತ ಹೇಳಿ ಕನ್ಸಿಡರ್ ಆಗುತ್ತೆ ಅನ್ನೋ
ಅ- ಅದೇ ಅಲ್ಲಿ ನಡೀತಾ ಇರೋದೇ ಫನ್. ಹೌದು. ಇಲ್ಲ ಇಲ್ಲ,
ಇಷ್ಟ ದಿನ
ವಿಚಾರಗಳು.
ಅದೇನಂದ್ರೆ
ಎಲ್ಲಿ ರಾಂಗ್ ಅಂತ ಅವ್ರಿಗೆ ಅನ್ಸ್ತಾ ಇತ್ತು ಅಲ್ಲಿ ಅವ್ರು ಸ್ಟ್ಯಾಂಡ್ ತಗೊಳ್ತಾ ಇದ್ರು, ಸರಿಯಾಗಿ ಮಾತಾಡ್ಕೊಂಡು ಬಂದಿದ್ರು.
ಹೌದು.
ಸೊ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಅಲ್ಲೂ ಎಂಟರ್ಟೈನ್ ಮಾಡಬೇಕಿತ್ತು, ಸ್ವಲ್ಪ ಎಲ್ಲೋ ಅದು ಫ್ಯಾನ್ಸಿಗೆ
ಇನ್ನೂ ಅವ್ರು ಸ್ವಲ್ಪ ಹಾಂ
ಹಾ ಹೌದು, ಅ- ಅ-
ನಿರಾಸೆ ಆಯ್ತಾ ಅಂತ.
ಹೌದು,
ಅದು ಆ ಆ್ಯಂಗಲ್ ಅಲ್ಲಿ ನಮ್ಗೆ ಅದು ಎಂಟರ್ಟೈನ್ಮೆಂಟ್ ಆಗೇ ಕಾಣುತ್ತೆ ಅಂತೀನಿ. ಯಾಕಂದ್ರೆ ಅದಂದ್ರೆ ಹೌದು, ಈಗ ಒಂದ್ ಕಡೆ ಅವರು ಸೂರಜ್ ಅವರ ಜೊತೆ ಆ ರೀತಿ ಡ್ಯಾನ್ಸ್ ಮಾಡಿದ್ರು ಓಕೆ, ಆದ್ರೆ ಗಿಲ್ಲಿ ಅವ್ರ ಜೊತೆನೂ ಅದನ್ನೇ ಮಾಡಕ್ ಆಗಲ್ಲ.
ಬಟ್ ಇನ್ನೂ ಚೆನ್ನಾಗಿ ಅನಿಸ್ತಿತ್ತು ನೋಡೋರಿಗೆ, ಆ ಥರ ಅವರು ಸ್ವಲ್ಪ ಹೆಲ್ಪ್ ಮಾಡಿ.
ಅಲ್ಲಿ ಎಂಟರ್ಟೈನ್ಮೆಂಟ್ ಆಗಿ ಕಾಮಿಡಿ ವೇದಲ್ಲಿ ಮಾಡಿದ್ರು ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಅದು ನಡೀತಾ ಇರೋದೇ ಒಂದು ಫನ್
ಅವ್ರು ಅವ್ರನ್ನ
ಫೇವ್ರೆಟ್
ಇವೆಂಟ್ ತರ.
ಬಿಟ್ಕೊಡಲ್ಲ.
ಕಂಟೆಸ್ಟೆಂಟು ಬಿಟ್ಕೊಡಲ್ಲ ಬಿಡಿ, ಆಯ್ತು, ಓಕೆ.
ಹೌದು, ಅವ್ರು ಅವ್ರನ್ನ ಬಿಟ್ಕೊಡಲ್ಲ.
ಹೌದು.
ಇನ್ನು ಸೂರಜ್ ಅಂಡ್ ಸ್ಪಂದನ ತಿತ್ಲಿ ತಿತ್ಲಿ ಡ್ಯಾನ್ಸ್ ಅವ್ರದ್ದು ಹೇಗಿತ್ತು?
ಹಾಂ, ಚೆನ್ನಾಗಿ ಮಾಡಿದರು.
ಹ್ಮ್
ಸೂರಜ್ ಅವರಿಗೆ ಆ್ಯಕ್ಚುಲಿ ಡ್ಯಾನ್ಸ್ ಬರಲ್ಲ ಅಂತ ಅನ್ಕೊತೀನಿ, ಬಟ್ ಆದರೂ ನಿನ್ನೆ ಅವ್ರು ಮ್ಯಾನೇಜ್ ಮಾಡಿ ಚೆನ್ನಾಗೇ ಡ್ಯಾನ್ಸ್ ಮಾಡಿದರು.
ಹ್ಮ್ ಹ್ಮ್
ಸ್ಪಂದನ ಅವರು ಚೆನ್ನಾಗೇ ಮಾಡಿದರು. ಅದಕ್ಕಿಂತ ಮೊದಲೇ ಮೊದಲೇ ಸಾಂಗ್ ಒಳಗೂ ಅವರು ಚೆನ್ನಾಗಿನ ಡ್ಯಾನ್ಸ್ ಮಾಡಿದ್ರು, ಇದ್ರೊಳಗೂ ಮಸ್ತ್ ಮಾಡಿದ್ರು ಅಂತ ಹೇಳ್ಬೋದು.
ಹ್ಮ್ ಓಕೆ, ಇನ್ನು ಸ್ಟೂಡೆಂಟ್ ಆಫ್ the week ಅಭ್ಯರ್ಥಿಗಳು ಅಂತ ಹೇಳಿ ಧ್ರುವಂತ್ ಮತ್ತೆ ಜಾನ್ವಿನ ಏನು ಸೆಲೆಕ್ಟ್ ಮಾಡ್ತಾರೆ, ಅದಾದ್ರ ಮೇಲೆ ಯಾರನ್ನ ಧ್ರುವಂತ್ ಅವ್ರನ್ನ ಸೆಲೆಕ್ಟ್ ಮಾಡೋದು ಬೇಡ ಅಂತ ಹೇಳಿ ಬಿಗ್ ಬಾಸ್ ಹೇಳ್ತಾರೆ. ಸೊ ಅದು ಅವ್ರಿಗೆ ಎಷ್ಟು ಅಸಮಾಧಾನ ಆಯಿತು, ಅದು ಫೇರ್ ಇತ್ತು ಅಂತ ಅನ್ಸುತ್ತಾ ನಿಮಗೆ?
ಹೌದು, ಯಾಕಂದ್ರೆ ಅವರು ಧ್ರುವಂತ್ ಅವರೇ ಸ್ವತಃ ಮುಂದೆ ಬಂದಿರ್ತಾರೆ, ನಾನು ಡಿಬಾರ್ ಆಗಬೇಕು ಅನ್ನೋ ವಿಚಾರದಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಒಂದು ನಿರ್ಧಾರದಲ್ಲಿ ಹೌದು, ಧ್ರುವಂತ್ ಅವರಿಗೆ ಅವ್ರಿಗೆ ಮೊದಲೇ ಒಂದು ವಾರ್ನಿಂಗ್ ಇತ್ತು, ಇಲ್ಲಿ ಅಂದ್ರೆ ಸ್ಟೂಡೆಂಟ್ ಆಫ್ the week ಆಗಲ್ಲ ಅಂತ ಗೊತ್ತಿದ್ರು ಸಹಿತ ಅವ್ರು ಆ ಒಂದು ನಿರ್ಧಾರ ತಗೊಂಡಿರ್ತಾರೆ.
ಹ್ಮ್
ಆ ಒಂದು ವಿಚಾರದಲ್ಲಿ ಬಿಗ್ ಬಾಸ್ ಅವರು ಮಾಡಿರೋ ನಿರ್ಧಾರ ಸರಿ ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ಅದರಿಂದ ಮತ್ತೊಬ್ಬರಿಗೆ ಒಳ್ಳೆ ಅಪರ್ಚುನಿಟೀಸ್ ಸಿಗುತ್ತೆ. ಯಾಕಂದ್ರೆ ಇವರಿಗೆ ಆಡಕ್ ಮನ್ಸಿಲ್ಲ ಅಂತ ಹೇಳಿ ಡಿಬಾರ್ ಆಗೋಕೆ ಇವರೇ ಸ್ವತಃ ಮುಂದೆ ಬಂದಿರ್ತಾರಲ್ಲ, ಆ ಒಂದು ಕಾರಣದಿಂದ ಬಿಗ್ ಬಾಸ್ ಅವರು ತಗೊಂಡಿರೋ ನಿರ್ಧಾರ ಸರಿ ಇದೆ ಅನ್ಕೊಂತೀನಿ.
ಹ್ಮ್ ಹ್ಮ್
ಯಾಕಂದ್ರೆ ಅಲ್ಲಿ ಮತ್ತೊಬ್ಬರಿಗೆ ಅವಕಾಶ ಸಿಕ್ತು.
ಹ್ಮ್
ಆ ಅದರಿಂದ ಮುಂದೆ ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ, ಯಾರಿಗೆ ಆ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅರ್ಹತೆ ಆಗಬೇಕು ಅನ್ನೋ ಒಂದು ಏನು ಛಲ ಐತಲ್ಲ, ಆ ಒಂದು ವಿಚಾರದಲ್ಲಿ ಅವ್ರಿಗೆ ಒಂದು ಆಪರ್ಚುನಿಟಿ ಸಿಕ್ಕಿದ್ದು ಖುಷಿ ವಿಚಾರ ಅನ್ಕೊಂತೀನಿ.
ಹ್ಮ್
ನನಗೆ ಬಿಗ್ ಬಾಸ್ ಕೊಟ್ಟಿರೋದು ಅನ್ಫೇರ್ ಅಂತ ಅನಿಸುತ್ತೆ. ಯಾಕಂದ್ರೆ ಸ್ಟಾರ್ಟಿಂಗ್ ಅವ್ರು ಹೇಳಿರ್ತಾರ ಇದರಲ್ಲಿ ಡಿಬಾರ್ ಆದವರು ಗೇಮ್ಗಳಿಗೆ ಸ್ಪರ್ಧೆ ಮಾಡುವಂತಿಲ್ಲ ಅಂತ ಹೇಳಿರ್ತಾರ.
ಪಾರ್ಟಿಸಿಪೇಟ್ ಮಾಡ್ಬೋದು.
ಅದು ಆದ್ಮೇಲೂ ಡ್ಯಾನ್ಸ್ಗಳಿಗೆ ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ ಹೇಳ್ತಾರ. ಆಮೇಲೆ ಇನ್ನೊಂದು ಅವ್ರು ಅವ್ರವ್ರನ್ನ ಬೇಕಾದವ್ರಿಗೆ ಆಯ್ಕೆ ಮಾಡಿಕೊಂಡು ಫೋಟೋ ತಂದು ಅಲ್ಲಿ ಹಾಕೋದು, ಅದರೊಳಗೆ ಸೆಲೆಕ್ಟ್ ಮಾಡೋದಾಗಿರ್ಬೋದು. ಅದರಲ್ಲಿನೂ ಧ್ರುವಂತ್ ಅವರು ತಮ್ಮ ಎಫರ್ಟ್ನ ಫುಲ್ ಹಾಕಿ ಮಾಡಿ ಆಟ ಆಡಿರ್ತಾರ. ಇಷ್ಟೆಲ್ಲ ಎರಡು ಆಟಗಳಲ್ಲೂ ಅವ್ರನ್ನ ಪಾರ್ಟಿಸಿಪೇಟ್ ಮಾಡಕ್ ಬಿಟ್ಟ ಆಮೇಲೆ ಈ ಟಾಸ್ಕಿಂದ ಹೊರಗೆ ನಿಂದ್ರೋದು ತಪ್ಪಾಗ್ತೈತಿ.
ಒಂದು ನಿಮಿಷ, ಅಂದ್ರೆ ಅದು ಟಾ ಕ್ಯಾಪ್ಟನ್ಸಿ ಟಾಸ್ಕ್ ಆದ್ಮೇಲೆ ಈಗೇನು ನಿರ್ಧಾರ ಆಯ್ತಲ್ಲ, ಅದಾದ್ಮೇಲೆ ಅವರು ಮಾಡಿರ್ತಾರೆ. ಆ ಟಾಸ್ಕ್ ಇಲ್ಲಿ ಕನ್ ಕನ್ಸಿಡರ್ ಮಾಡೋಕ್ಕಾಗಲ್ಲ ಅಲ್ಲ.
ಆದ್ರೆ ಡ್ಯಾನ್ಸ್ ಒಳಗೂ ಬಿಟ್ಟಿರ್ತಾರ, ಅದು ಒಂಥರ ಫೆಸ್ಟ್ ಅಂತ ಅಂದ್ಮೇಲೆ ಅದು ಮಾಸ್ಕು ಕನ್ಸಿಡರ್ ಆಗುತ್ತೆ.
ಅಲ್ಲ ಒಂದೇ ಒಂದೇ ಹಾ ಹಾ ಅದು ಎಂಟರ್ಟೈನ್ ಅದು ಎಂಟರ್ಟೈನಿಂಗ್ ಆಗಿ ಬರುತ್ತೆ, ಅದನ್ನ ಇಲ್ಲಿ ಲೆಕ್ಕಕ್ಕೆ ಇಡಕ್ಕಾಗಲ್ಲ.
ಅದರಲ್ಲೂ ಅವರು three thousand ninety eight points ತಗೊಂಡಿರ್ತಾರ. So ಇದನ್ನೆಲ್ಲ ಕನ್ಸಿಡರ್ ಮಾಡಿದ ಅವ್ರದ್ದು ಒಂದು ಎಫರ್ಟ್ ಐತೆ ಅಲ್ಲಿ.
ಹೌದು ಹೌದು, ಎಫರ್ಟ್ ಇರುತ್ತೆ, ಅದ್ ನಾನು ಒಪ್ಕೊಳ್ತೀನಿ. ಆದ್ರೆ ಅದು ಇಲ್ಲಿ ಲೆಕ್ಕಕ್ಕೆ ಬರಲ್ಲಲ್ಲ, ಅದು ಎಂಟರ್ಟೈನಿಂಗ್ ಬೇರೆನೆ, ಟಾಸ್ಕ್ ವಿಚಾರನೇ ಬೇರೆನೆ. ಹೌದು, ಅದೊಂದು ಬಿಗ್ ಬಾಸ್ ಕೊಟ್ಟಿರೋದು ಹೌದು.
ಎಂಟರ್ಟೈನ್ ಟಾಸ್ಕ್ ಅದನ್ನು ಒಂದು ಟಾಸ್ಕ್ನೇ, ಅದನ್ನು ಅದನ್ನು ಅದಕ್ಕೆ ಕನ್ಸಿಡರ್
ಓಕೆ,
ಈಗ ಎಂಟರ್ಟೈನಿಂಗ್ ನಡೀತಾ ಇರ್ಬೇಕಾದ್ರೆ ಧ್ರುವಂತ್ ಅವರು ಇಲ್ದಿರ ಇಲ್ದೆ ನಡೆಸಿದಿದ್ರೆ ಆಟ ಆಡಕ್ಕೆ ಚೆನ್ನಾಗಿ ಅನ್ಸ್ತಿತ್ತ.
ಮಾಡಕ ಮಾಡಿದ್ರು ನಿನ್ನೆ.
ಧ್ರುವಂತ್ ಅವ್ರಿಗೆ ಅವಕಾಶನೂ ಸಿಗ್ತಾ ಇರ್ಲಿಲ್ಲ. ಅದಕ್ಕೂ ಬಿಗ್ ಬಾಸ್ ಅವ್ರಿಗೆ ಒಂದು ಅವಕಾಶ ಅವಕಾಶ ಕೊಟ್ಟಿದೆ. ಆ ಅವಕಾಶ ಕೊಟ್ಟಿರೋದನ್ನ ಅವ್ರು ಉಪಯೋಗಿಸ್ಕೊಂಡ್ರು. ಅದನ್ನ ಟಾಸ್ಕ್ ಅಲ್ಲಿ ಹಾ ಹೌದು
ಸರಿಯಾಗಿ ಯೂಸ್ ಮಾಡ್ಕೊಳ್ಬೇಕಿತ್ತು ಎಲ್ಲೋ ಒಂದ್ ಕಡೆ. ಅವ್ರು ಕೂಡ ಎಡವ್ರು, ದೊಡ್ಡ ಪ್ರಾಬ್ಲಮ್ ಆಯ್ತಲ್ಲ, ಮೇಜರ್ ಮಿಸ್ಟೇಕ್ ಆಗಿದೆ ಅಲ್ಲಿ. ಇನ್ನು ನೆಕ್ಸ್ಟು ಅದೆಲ್ಲ ಆದ ತಕ್ಷಣ ಸೂರಜ್ ಅಂಡ್ ಸ್ಪಂದನ ಇಬ್ರು ಮಾತಾಡ್ಕೊಳ್ತಾ ಇರ್ತಾರೆ. ಎಲ್ಲೋ ಒಂದ್ ಕಡೆ ಸೂರಜ್ಗೆ ಅಸಮಾಧಾನ ಆಗಿದ್ಯಾ?
ಹಾ ಹೌದು, ಅವ್ರಿಗೆ ಏನಂದ್ರೆ ಯಾರು ಅವ್ರ ಹೆಸರು ತಗೊಂಡಿಲ್ಲ ಅಂತ.
ಹ್ಮ್
ಆದ್ರೆ ಅವರು ಆ ರೀತಿ ಅವ್ರ ಹೆಸರು ತಗೊಂಡಿಲ್ಲ ಅಂತ ಅವ್ರನ್ನ ಸ್ಟ್ಯಾಂಡ್ ತಗೊಂಡ್ಬೇಕಿತ್ತು. ಯಾಕಂದ್ರೆ ಗಿಲ್ಲಿ ಅವ್ರು ನೋಡಿದ್ವಿ ನಾವು ಮೊನ್ನೆ, ಒಂದು ಒಳ್ಳೆ ಸ್ಟ್ಯಾಂಡ್ ತಗೊಂಡ್ರು ತಮಗೆ ಬೇಕಾದಾಗ.
ಹ್ಮ್
ಯಾಕಂದ್ರೆ ತಮಗೆ ಎಲ್ಲ ಅವಶ್ಯಕತೆ ಇರುತ್ತೋ, ಯಾಕಂದ್ರೆ ಅಲ್ಲಿ ಮತ್ತೆ ಚಾನ್ಸ್ ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ಪ್ರತಿಯೊಂದು ದಿನನೂ do or die ತರಾನೇ ಇರುತ್ತೆ ಅನ್ಕೊಂತೀನಿ.
ಗೊತ್ತಿರೋದಿಲ್ಲ. ಹ್ಮ್
ಯಾಕಂದ್ರೆ ಮುಂದಿನ ಈಗ ಎಲಿಮಿನೇಟ್ ಆಗಿ ಹೋಗ್ಬಿಟ್ರೆ ಮುಂದೆ ಅವರಿಗೆ ಅವಕಾಶ ಸಿಗಲ್ಲ. ಮುಂದೆ ಈಗ ಕಳ್ಕೊಂಡಿರೋ ಅವಕಾಶ ನೆಕ್ಸ್ಟ್ ಟೈಮ್ ಸಿಗುತ್ತೆ ಅನ್ನೋದು ಹೇಳಕ್ ಬರಲ್ಲ. ಆದ್ರೆ ನಾನೇನ್ ಹೇಳ್ತೀನಿ ಅಂದ್ರೆ, ಯಾರು ಹೆಸರು ತಗೊಳ್ತಿಲ್ಲ ಅಂತ ಬೇರೆಯವರು ಟಾರ್ಗೆಟ್ ಮಾಡೋದ್ ಬದಲು ನಮ್ಮನ್ನ ನಾವು ಅಲ್ಲಿ ಉಳಿಸ್ಕೊಳ್ಳೋದನ್ನ ನಾವು ನಡ್ಕೊಬೇಕಾಗಿತ್ತು. ಅಂದ್ರೆ ಸೂರಜ್ ಅವರು ಅವ್ರ ಹೆಸರನ್ನ ಅವರೇ ಎತ್ಕೊಳ್ಬೇಕಿತ್ತು. ಅಲ್ಲಿ ಅವರು ಜಾನ್ವಿ ಕಾವ್ಯ ಅಂತ ಹೇಳಿ ಕೈ ಬಿಟ್ಬಿಡ್ತಾರೆ.
ಎಲ್ಲ ಹೇಳ್ತಿದ್ದಾರೆ ಅಂತ ಹೇಳಿ ಅವರು ಯಾರ್ದೋ ಒಂದು ನೇಮ್ ಹೇಳಿದ್ರ ಅಂತ ಹೇಳಿ.
ಆದ ಹಾ ಹೌದು, ಆದ್ರೆ ಫಸ್ಟ್ ಅವರೇ ಹೇಳ್ಕೊಂತಾರೆ.
ಹಾ ಹ್ಮ್
ಅದು ನಮ್ಗೆ ಆಸೆ ಇದ್ರೆ ಅಲ್ಲಿ ಎಲ್ಲೋ ಎಷ್ಟು ಕೆಲವೊಂದಿಷ್ಟು ಜನ ತಮ್ಮ ಹೆಸರನ್ನೇ ತಾವೇ ಹೇಳ್ಕೊಂಡಿರ್ತಾರೆ.
ಹೌದು, ಅವಾಗಾದ್ರೂ ಗೊತ್ತಾಗ್ಬೇಕಿತ್ತು ಅವರಿಗೆ.
ಹಾ ಅವಾಗ ಹೌದು.
ಹಾ
ಅದು ಬಿಟ್ಟು ಬೇರೆಯವ್ರನ್ನ ಬೇರೆಯವ್ರು ಮಾಡಿಲ್ಲ ಅಂತ ಹೇಳಿ ಅವರು ಅಭಿಷೇಕ್ ಅವರನ್ನ ಟಾರ್ಗೆಟ್ ಮಾಡೋದು. ಯಾಕಂದ್ರೆ ನಾವು ನೋಡಿದ್ವಿ ಈ ಒಂದು ವಾರ ಅವ್ರು ಒಂದು ಟೀಮ್ ಆಗಿ ಆಟ ಆಡಿರ್ತಾರೆ. ನಾವು ಲಾಸ್ಟ್ ವೀಕ್ ಅನ್ನು ಅದನ್ನೇ ಸೂರಜ್ ಅವರಿಂದ ಎಕ್ಸ್ಪೆಕ್ಟ್ ಮಾಡಿದ್ವಿ, ಅವರ ಟೀಮ್ನ ಹೇಗೆ ನಡ್ಸ್ಕೊಂಡ್ರು, ಅವ್ರಿಗೆ ಒಂದು ಅವಕಾಶ ಇತ್ತು, ಅದರಲ್ಲಿ ಟೀಮ್ನ ಕೈ ಬಿಟ್ಟಿಲ್ಲ ಅಂತ.
ಹ್ಮ್
ಓಕೆ, ಇಲ್ಲಿ ಅವರು ಒಂದು ಟೀಮ್ನ ಸ್ವಲ್ಪ ಆಟ ಆಡ್ಕೊಂಡು ಬಂದಿದ್ದಾರೆ. ಅಭಿಷೇಕ್ ಅವ್ರ ಟೀಮಲ್ಲಿ ಇರ್ತಾರೆ, ಅಭಿಷೇಕ್ ಅವ್ರು ಯಾವ ರೀತಿ ಅಂತ ಅವ್ರಿಗೆ ಗೊತ್ತಿರುತ್ತೆ. ಆದ್ರೆ ಅಭಿಷೇಕ್ ಅವರನ್ನ ಸೋಲ್ಸ್ಲಿಕ್ಕೆ ಅವ್ರು ಮಾಡಿರುವಂತ ಆಟ ಅದು ನನಗೆಲ್ಲೋ ಸರಿ ಅನ್ಸಿಲ್ಲ ಅನ್ಕೊಂತೀನಿ. ಯಾಕಂದ್ರೆ ಅವ್ರು ಬಂದು ಧ್ರುವಂತ್ ಅವರನ್ನ ಆ ರೀತಿ ಅಟ್ಯಾಕ್ ಮಾಡಿ ರಕ್ಷಿತಾ ಮಾಳು ಅವರನ್ನ ಎತ್ಕಟ್ಟಿ ಅವರನ್ನ ಟಾಸ್ಕ್ನಿಂದ ಸೋಲ್ಸೋದಾಗಿ ಆಗಿರೋ ವಿಚಾರ ಆಗಿರ್ಬೋದು, ಅವರ ಫೋಟೋನ ಹರಿದು ಅದನ್ನ ಅವರು ಕಷ್ಟ ಚೆನ್ನಾಗಿ ಅವ್ರ ಆಟ ಅದು ಓಕೆ, ಟಾಸ್ಕ್ ಅಂತ ಒಪ್ಕೊಳ್ಳೋಣ. ಆದ್ರೆ ಒಂದ್ ರೀತಿಲಿ ಹೇಳಕ್ ಬಂದ್ರೆ ಅದು ಏನಾಗ್ತಾ ಏನಾಯ್ತಂದ್ರೆ ಅಭಿಷೇಕ್ ಅವರ ಫೋಟೋನ ತಗೊಬರೋ ಟೈಮಲ್ಲಿ ರಕ್ಷಿತಾ ಅವರು ಅಭಿಷೇಕ್ ಅವರು ಅವರನ್ನ ಒಂದು ಟೇಬಲ್ ಇಟ್ಟು ಅದನ್ನ ಅವ್ರಿಗೆ ಇಡಕ್ ಸಹಾಯ ಮಾಡಿರೋದು ಅಭಿಷೇಕ್ ಅವರಿಗೆ ಹರ್ಟ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಅವರು ಅಭಿ ಸೂರಜ್ ಅವರು ಆ ಒಂದು ಮಾಡಿರೋ ನಿರ್ಧಾರ ನನಗೆ ಎಲ್ಲೊಂದ್ ಕಡೆ ನನಗೂ ಸರಿ ಅನ್ಸಿಲ್ಲ. ಯಾಕಂದ್ರೆ ಅದು ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಿದ ರೀತಿ ಅನಿಸ್ತು.
ಹ್ಮ್ ಓಕೆ
ಎಲ್ಲಿ ಮತ್ತೆ ಅವ್ರ ಟೀಮ್ನ ಸಪೋರ್ಟ್ ಮಾಡಬೇಕು ಆ ಒಂದು ವಿಚಾರದಲ್ಲೂ ಅವ್ರು ಸಪೋರ್ಟ್ ಮಾಡಿಲ್ಲ ಅನ್ಕೊಂತೀನಿ.
ಓಕೆ
ಇದೊಂದು ಅವ್ರಿಗೆ ಮನಸ್ತಾಪನ ಅವ್ರ ಅವ್ರ ಸ್ಟ್ಯಾಂಡನ್ನು ಅವರೇ ತಗೊಂಡ್ರೆ ಚೆನ್ನಾಗಿರ್ತಿತ್ತು. ಈ ರೀತಿ ಹೊರ ಹಾಕಿರೋದು ಸರಿಯಲ್ಲ ಅಂತೀನಿ.
ಓಕೆ ನೇತ್ರ, ಇನ್ನು ಅವರಿಬ್ಬರದ್ದು ಕಾನ್ವರ್ಸೇಷನ್ ಅಂದರೆ ಸೂರಜ್ ಮತ್ತು ಸ್ಪಂದನ ಆದಮೇಲೆ ಅವರು ಅಪೋನೆಂಟ್ ಟೀಮ್ ಹತ್ರ ಹೋಗ್ತಾರೆ. ಅಲ್ಲಿ ಅವ್ರು ಎಲ್ಲ ಸೇರ್ಕೊಂಡ್ಬಿಟ್ಟು ಫುಲ್ ಮೈಂಡ್ ವಾಶ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ, ಏನಪ್ಪ ನಿಮ್ಮ ಗ್ರೂಪಲ್ಲೇ ಹಿಂಗಾಗಿ ಹೋಗ್ಬಿಡ್ತಲ್ಲ ಅಂತ. ಸೊ ಡಿಮೋಟಿವೇಟ್ ಮಾಡೋದಕ್ಕೆ ಟ್ರೈ ಮಾಡಿದ್ರು. ಸೂರಜ್ನ ಸೂರಜ್ ಅದನ್ನ ಹೇಗೆ ತಗೊಂಡ್ರು ಅಂತ ಹೇಳಿ.
ಹ್ಮ್, ಹೌದು, ಅವ್ರು ಮೊದಲೇನ ಹೇಳಿರ್ತಾರ ಹೋಗಿ ನಮ್ಮ ಟೀಮ್ ಅವ್ರ ಕಡೆಯಿಂದ ಹರ್ಟ್ ಆಯಿತು, ನಮ್ಮ ಟೀಮ್ ಅವ್ರು ಈ ಈ ಥರ ಎಲ್ಲ ಆಟ ಆಡ್ತಾರಂತ ಗೊತ್ತಿರಲಿಲ್ಲ.
ಹ್ಮ್ ಹೌದು, ಅದೇ ಒಂದು ಫೀಲಿಂಗಲ್ಲಿ ಇದ್ರು ಅವರು ಫಸ್ಟೇ.
ಹಾಂ, ರಾಶಿಕಾ ಅವರಿಗೆ ಆ ಥರ ಒಂದು ಆಗಿನ ಮೇಲೆನ ಗಿಲ್ಲಿ ಅವ್ರು ಮಾಡಿರೋ ಒಂದು ಟ ಅಂದ್ರೆ ವೋಟಿಂಗ್ ಕೊಟ್ಟಿರಂಗಿಲ್ಲ ಅಲ್ಲ, ಅವಾಗನ ಅವ್ರು ಹೋಗಿ ಅಂದಿರ್ತಾರೆ, ಸಾರಿ ನನ್ನ ಕೈಲಿ ಏನು ಮಾಡೋಕ್ಕಾಗಲಿಲ್ಲ, ನನ್ನ ಟೀಮ್ನವ್ರು ಈ ಥರ ಇದ್ದಾರೆ ಅಂತಂದು ಹೇಳ್ಕೊತಿರ. ಅಂದ್ರೆ ಅವ್ರಿಗೆ ಮೊದ್ಲು ಅವ್ರ ಟೀಮ್ ಮೇಲೆ ಒಂದು ಒಳ್ಳೆ ಒಪಿನಿಯನ್ ಇರಲಿಲ್ಲ.
ಹ್ಮ್
ಹಂಗಂದ್ಮೇಲೆ ಅವ್ರ ಮೈಂಡ್ ವಾಶ್ ಮಾಡೋದಕ್ಕೂ ಇವ್ರು ಹೋಗಲ್ಲ ಅವ್ರ ಹತ್ರ ಹೇಳ್ಕೊಳ್ಳೋದಕ್ಕೂ ಎಲ್ಲ ಸರಿ ಸರಿ ಅನ್ನಿಸ್ತೈತೆ ಅದು.
ಹ್ಮ್
ಅಂದ್ರೆ ಅವರಿಗೆ ನಾವು ಮೊದಲು ನಾವೆಲ್ಲ ಆಟ ಆಡತ್ತೀವಿ, ನಾವು ಯಾರ ಪರವಾಗಿ ನಿಂತೇವಿ ಅನ್ನೋದ್ರ ಮೇಲೆ ಸ್ವಲ್ಪ ಒಂದು ಸಮಾಧಾನ ಅನ್ನೋದು ಇರ್ಬೇಕು. ಆದ್ರೆ ಇವ್ರಿಗೆ ಅದು ಸಮಾಧಾನ ಎಲ್ಲೂ ಕಂಡಿಲ್ಲ.
ಹ್ಮ್
ಒಂದು ಪ್ರತಿಯೊಂದು ಟಾಸ್ಕ್ ಆಡುವಾಗೂ ಅವ್ರು ಅಷ್ಟು ಇಂಟ್ರೆಸ್ಟ್ ತೋರಿಸಿ ಆಡಿಲ್ಲ. ಯಾಕಂದ್ರೆ ನಾವು ಲಾಸ್ಟ್ ಟಾಸ್ಕ್ ಒಳಗೆ ನೋಡಿದ್ವಿ ಎಷ್ಟು ಎಫರ್ಟ್ ಇತ್ತು ಅಂತ ಹೇಳಿ.
ಹೌದು ಹ್ಮ್
ನಿನ್ನೆ ಕ್ಯಾಪ್ಟನ್ಶಿಪ್ ಓಟಕ್ಕೆ ಯಾರು ಬರ್ಬೇಕಿತ್ತಲ್ಲ, ಅದು ಒಂದು ಆ ಫೋಟೋ ತಂದು ಇಡೋದ್ರೊಳಗೆ ಅಷ್ಟೇ ಅವ್ರದ್ದು ಅಷ್ಟು ಎಫರ್ಟ್ ಅದ್ರೊಳಗೆ ಕಂಡಿದ್ದ, ಉಳ್ದಿದ್ರೊಳಗೆ ನಾವು ನೋಡಿರ್ಲಿಲ್ಲ ಅವ್ರದ್ದು ಅಷ್ಟು ಎಫರ್ಟ್ಸ್ನ.
ಅವ್ರ ಗೇಮ್ ಇನ್ನೂ ಸ್ಟಾರ್ಟೇ ಆಗಿಲ್ಲ ಅಂತ ಅನ್ಸ್ಬೋದಾ?
ಹಾಂ ಹಾಂ ಹೌದು, ಈ ಥರ ಒಂದು ಎಲ್ಲೋ ಒಂದು ಕಡೆ ನಂಗೆ ಅನಿಸುತ್ತೆ ಅಂದರೆ ರಾಶಿಕಾ ಅವ್ರನ್ನ ಮೆಚ್ಸೋಕ್ಕೋಸ್ಕರ ಅವ್ರನ್ನ ಹಾಂ
ಹ್ಮ್ because ಮೊನ್ನೆನೂ ಅಷ್ಟೇ, ಅಲ್ಲೆಲ್ಲ ಅಷ್ಟೊಂದು ಅಶ್ವಿನಿ ಎಲ್ಲ ಜಗಳ ಆಡ್ತಿದ್ದಾರೆ, ಅವ್ರು ನೋಡಿದ್ರೆ ಇಬ್ರು ಹೋಗಿ ಆರಾಮಾಗಿ ಮಾತಾಡ್ಕೊಳ್ತಾ ಕೂತಿದ್ದಾರೆ.
ಮಾತಾಡ್ಕೊತ ಕುಂತಿದ್ರು.
ಬಿಗ್ ಬಾಸ್ ಮನೆಗೂ ನಮ್ಗೆ ಸಂಬಂಧನೇ ಇಲ್ಲ ಅನ್ನೋ ಥರ.
ಈ ಥರ ಒಂದು ಆಗೋದಕ್ಕೋಸ್ಕರ ಅವ್ರ ಅಸಮಾಧಾನ.
ಹಾಂ, ಎಲ್ಲ ನೆಗೆಟಿವ್ ಆಗ್ತಾ ಇದೆ ಅವರಿಗೆ.
ಹೌದು.
ಹ್ಮ್ ಓಕೆ, ಇನ್ನು ಸ್ಟೂಡೆಂಟ್ ಆಫ್ the week ಅಂತ ಹೇಳಿ ನಾಲ್ಕು ಕಂಟೆಸ್ಟೆಂಟ್ಗಳನ್ನ ಏನು ಸೆಲೆಕ್ಟ್ ಮಾಡ್ಬೇಕಂತ ಒಂದು ಪ್ರೊಸೆಸ್ ಇಟ್ಟಿದ್ರು, ಅದ್ರ ಬಗ್ಗೆ ಹೇಳೋದಾದ್ರೆ?
ನನಗೆ ಆ ನಾಲ್ಕು ಜನನು ಅರ್ಹರು ಅಂತ ನನಗನ್ನಿಸ್ತು.
ಹ್ಮ್ ಹ್ಮ್
ಯಾಕಂದರೆ ಮೊದಲನೇದಾಗಿ ಧನುಷ್ ಅವರಿಗೆ, ಧನುಷ್ ಅವರು ಮೊದಲೇ ವೀಕಿಂದನೂ ಟಾಸ್ಕ್ ಅಂತ ವಿಚಾರ ಬಂದರೆ ಅವರು ಎಲ್ಲೂ ಬಿಟ್ಕೊಡ್ತಾ ಇರಲಿಲ್ಲ.
ಹ್ಮ್
ಅವರು ಟಾಸ್ಕ್ ಅಂತ ವಿಚಾರಕ್ಕೆ ಚೆನ್ನಾಗಿ ಆಟ ಆಡ್ತಿದ್ರು. ಅಭಿಷೇಕ್ ಅವರು ಅಷ್ಟೇ ಕೂಡ ಚೆನ್ನಾಗಿ ಆಡ್ತಾ ಇದ್ರು.
ಹ್ಮ್
ಅದೇ ರೀತಿ ಕಾವ್ಯ ಅವರು, ಕಾವ್ಯ ಅವರಿಗೂ ಎಲ್ಲೋ ಒಂದು ಕಡೆ ಚೆನ್ನಾಗಿ ಆಡ್ತಿದ್ರು, ಅವ್ರಿಗೊಂದು ಆಪರ್ಚುನಿಟಿ ಸಿಗ್ತಾ ಇರಲಿಲ್ಲ, ಎಲ್ಲೋ ಒಂದು ಕಡೆ ಹಿಂದುಳಿತಿದ್ರು.
ಹ್ಮ್
ಎಲ್ಲ ಆಟದಲ್ಲಿ ಮನೆ ವಿಚಾರಕ್ಕೆಲ್ಲ ಮುಂದಿರ್ತಿದ್ರು, ಟಾಸ್ಕ್ ಅಂತ ವಿಚಾರಕ್ಕೆ ಬಂದಾಗ ಎಲ್ಲೋ ಒಂದು ಕಡೆ ಹಿಂದುಳ್ಕೊಳ್ತಿದ್ರು, ಹಿಂದೆ ಇದ್ರು ಅನ್ಕೊಂತೀನಿ.
ಹ್ಮ್
ಅದೇ ಈ ಒಂದು ಅವರಿಗೊಂದು ಒಳ್ಳೆ ಆಪರ್ಚುನಿಟಿ ಸಿಕ್ತು. ಇಲ್ಲಾಂದ್ರೆ ಧ್ರುವಂತ್ ಅವರಿಗೆ ಆ ಒಂದು ಆಪರ್ಚುನಿಟಿ ಹೋಗಿತ್ತು.
ಹ್ಮ್
ಅವರಿಗೆ ಬಿಗ್ ಬಾಸ್ ಏನು ರೂಲ್ಸ್ ಇತ್ತಲ್ಲ ಅದ್ರ ಪ್ರಕಾರ ಕಾವ್ಯ ಅವ್ರಿಗೆ ಸಿಕ್ತು ಅನ್ಕೊಂತೀನಿ.
ಓಕೆ.
ಒಳ್ಳೆ ವಿಚಾರನೇ ಅಂತೀನಿ. ಅದಾದ ನಂತರ ಜಾನ್ವಿ ಅವರು, ಜಾನ್ವಿ ಅವರು ಈ ಹಿಂದಿನ ವಾರಗಳಲ್ಲಿ ಅವರು ಆಡ್ತಿರೋ ಆಟನೇ ಬೇರೆ ರೀತಿ ಇತ್ತು. ಆದ್ರೆ ಈ ಒಂದು ವಾರದಲ್ಲಿ ಆಟ ಚೆನ್ನಾಗಿ ಆಟ ಆಡಿದ್ರು.
ಹ್ಮ್ ಹೌದು.
ಯಾಕಂದ್ರೆ ಮೊದಲೇ ದಿನ ಏನು ಅವರ ಫ್ರೆಂಡ್ಶಿಪ್ ಏನು ಕಳ್ಕೊಂಡ್ರಲ್ಲ, ಅದ್ರ ನಂತರ ಅವ್ರ ಆಟ ಎಲ್ಲೋ ಒಂದ್ ಕಡೆ ಚೆನ್ನಾಗಿ ಆಟ ಮುಂದುವರ್ಸ್ಕೊಂಡು ಹೋದ್ರು ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ಒಂದು ಟೀಮ್ ಪರವಾಗಿ ನಿಂತಾಗ ಟೀಮ್ನ ಸರಿಯಾಗಿ ನಿಭಾಯಿಸ್ಕೊಂಡು ಹೋಗೋದ್ರ ವಿಚಾರ ಆಗಿರ್ಲಿ, ಟೀಮ್ ಪರವಾಗಿ ನಿಂತ್ಕೊಳ್ಳೋ ವಿಚಾರ ಆಗಿರ್ಲಿ, ಅಥವಾ ಡ್ಯಾನ್ಸ್ ವಿಚಾರ, ಡ್ಯಾನ್ಸ್ ಏನು ಅವ್ರದ್ದೇನು ಪ್ರೋಗ್ರಾಮ್ ಆಯ್ತಲ್ಲ ಅಲ್ಲಿ ಚೆನ್ನಾಗಿ ಆ ಡ್ಯಾನ್ಸ್ ಮಾಡಿದ್ರು.
ಹ್ಮ್ ಹ್ಮ್ ಹೋಸ್ಟ್ ಮಾಡೋದು ಅಷ್ಟೇ. ಹ್ಮ್
ಹೌದು, ಆ ವಿಚಾರದಲ್ಲಿ ಜಾನ್ವಿ ಅವರು ಒಳ್ಳೆ ಆಟ ಆಡಿದ್ರು ಅನ್ಕೊಂತೀನಿ. ಅವರಿಗೆ ಆ ನಾಲ್ಕು ಜನ ಏನಾದ್ರೆಲ್ಲ ಸೆಲೆಕ್ಟ್ ಆಗಿದ್ರು, ಚೆನ್ನಾಗಿತ್ತು.
ಹ್ಮ್
ಅಲ್ಲಿ ಟಾಸ್ಕ್ ಕ್ಯಾಪ್ಟನ್ಸಿ ವಿಚಾರದಲ್ಲೂ ಧನುಷ್ ಅವರು ಚೆನ್ನಾಗಿ ಆಟ, ಧನುಷ್ ಅವರಿಗೆ ಒಂದು ಲಕ್ ಅಂತ ಏನು ಅವ್ರು ಇಷ್ಟು ವಾರಗಳು ಹೇಳ್ತಿದ್ರು ಲಕ್ ಇಲ್ಲ ಲಕ್ ಇಲ್ಲ ಅಂತ ಹೇಳಿ, ಆ ಲಕ್ಕೆ ಅವರಿಗೆ ಒಂದು ಸಾಥ್ ಕೊಡ್ತು ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ನಿನ್ನೆ ಲಕ್ ಅವ್ರ ಪರವಾಗಿತ್ತು, ಒಳ್ಳೆ ಆಪರ್ಚುನಿಟಿ ಸಿಕ್ತು ಅವರು ಕ್ಯಾಪ್ಟನ್ಸಿ ಆಗ್ಲಿಕ್ಕೆ ಅನ್ಕೊಂತೀನಿ.
ಹ್ಮ್ ಓಕೆ ನೇತ್ರ, ಇನ್ನು ರಿಷನ್ ಬಗ್ಗೆ ಹೇಳೋದಾದ್ರೆ ಅವರು ಆಟ ಆಡ್ತಾ ಇದ್ದಾರೋ ಅಥವಾ ಬರೀ ಗಾಸಿಪ್ ಮಾಡ್ತಾ ಇದ್ದಾರೋ ಎಲ್ಲರ ಜೊತೆಗೆ ಸೇರ್ಕೊಂಡು ಗೊತ್ತಾಗೋದಿಲ್ಲ. ಫಸ್ಟ್ ಏನೋ ಮಾತಾಡ್ತಿರ್ತಾರೆ, ಅದಾದ್ರ ಮೇಲೆ ಅಲ್ಲಿ ಗಿಲ್ಲಿ ಎಂಟ್ರಿ ಆಗತ್ತೆ, ಆಮೇಲೆ ಮತ್ತೆ ಧ್ರುವಂತ ಜೊತೆಗೆ ಕ್ಲಾಶಸ್ ಆಗತ್ತೆ. ಸೊ ಏನ್ ಅನ್ಸುತ್ತೆ ನಿಮ್ಗೆ ಅವ್ರ ಬಗ್ಗೆ?
ನಂಗೆ ಡೇ ಒಂದಿಂದನೂ ಅವ್ರು ಬಂದಾಗಿಂದ ಬರೀ ಅದನ್ನ ಮಾಡಾತಾರ ಅನ್ಸಾತೈತಿ.
ಹ್ಮ್
ಬರೋದು, ಮತ್ತೊಬ್ಬರ ಬಗ್ಗೆ ಚಾಡಿ ಹೇಳೋದು, ಅವ್ರನ್ನ ಎಚ್ಚರ್ಸ ಎಚ್ಚರ್ಸಾತೇನಿ ಅನ್ನೋದು ಒಂದು ಬಿಟ್ರೆ ಬೇರೆಯವ್ರಿಗೆ ವರ್ಡ ಇಲ್ಲ ಅನ್ಕೊಂತೇನೆ ನಾ.
ಹ್ಮ್ ಹ್ಮ್
ಎಚ್ಚರ್ಸಾತೇನಿ ಅನ್ನೋದು ಅದೇನಂತಾರ ಊದೇ ಬೆಂಕಿ ಒಳಗೆ ತುಪ್ಪ ಸುರಿದಂಗೆ ಇಂಥ ಒಂದು ಕೆಲಸ ಮಾಡತ್ತಾರ.
ಹ್ಮ್
ಅಶ್ವಿನಿ ಜಾನ್ವಿ ಅವ್ರದ್ದು ಮೊನ್ನೆ ಒಂದು ವಾದ ವಿವಾದ ನಡಿ ಹೊತ್ನ್ಯಾಗೂ ಅವಾಗ ಹೇಳ್ತಾರ, ಇಷ್ಟೆಲ್ಲ ಆಗೋದಿದ್ರೆ ಬಿಟ್ಬಿಡಿ ಅಲ್ಲ, ಬಿಟ್ಟು ನೋಡಿ ಒಂದ್ಸರಿ ಅಂತಂದು ಹೇಳಿ.
ಹ್ಮ್
ಅವ್ರಿಗೆ ಅಷ್ಟು ಮೈಂಡ್ ಅಷ್ಟು ತಿಳಿಲಾರ್ದಂಗೆ ಯಾರು ಆ ಬಿಗ್ ಬಾಸ್ ಮನೆ ಒಳಗೆ ಇರಂಗಿಲ್ಲ. ಅವ್ರವ್ರ ಡಿಸಿಷನ್ಸ್ನ ಅವ್ರು ತಗೊಳ್ಳೋ ಅಷ್ಟು ತಾಕತ್ತು ಅವ್ರಿಗೆ ಇರ್ತೈತಿ.
ಮಾತಾಡೋ ಫ್ಲೋ ಅಲ್ಲಿ ಏನೇನೋ ಮಾತಾಡ್ಬಿಡ್ತಾರೆ.
ಹಾಂ, ಏನೇನೋ ಮಾತಾಡ್ಬಿಡ್ತಾರೆ. ಮತ್ತು ಸ ಸುಮ್ಮ ಸುಮ್ಮನೆ ಅವ್ರದ್ದು ಅಲ್ಲಿ ಏನು ಕೆಲಸ ಇರಂಗಿಲ್ಲ ಅಂತಂದ್ರೂ ಹೋಗಿ ಜಗಳ ಮಾಡೋದು, ಕಾಲು ಕೆರ್ಕೊಂಡು ಜಗಳ ಮಾಡೋದು, ಹಾಂ, ಬೇಕು ಬೇಕಂತನ ಹೋಗಿ ಅಲ್ಲಿ ಯಾವ ರೀಸನ್ಸ್ ಇಲ್ಲ ಅಂದ್ರೂ ಸುಮ್ಮನೆ ಜಗಳ ಮಾಡೋದು.
ಹ್ಮ್ ಅದೇ ಟಾಸ್ಕ್ ಆಗೋಗ್ಬಿಡ್ತಾವ್ರಿ.
ಮೊನ್ನೆ ಗಿಲ್ಲಿಯವ್ರ ಜೊತೆಗೂ ಜಗಳ ಮಾಡಿರೋದು. ಅಂದರೆ ಕಾವ್ಯ ಮತ್ತು ಚಂದ್ರಪ್ರಭಾ ಅವರು ಸ್ಪಂದನ ಅವ್ರು ಮಾತಾಡ್ಕೊತಿರುವಾಗ ಇವರು ಯಾಕೆ ಗಿಲ್ಲಿ ಹಂಗೆ ಮಾತಾಡ್ತೀಯ ಅಂತ ಹೇಳಿ ಸುಮ್ಮ ಸುಮ್ಮನೆ ಬಂದಿರೋದಾಗಿರ್ಬೋದು.
ಹ್ಮ್
ಮತ್ತು ಅಲ್ಲಿ ಬಕೆಟ್ ಅಂತ ಯೂಸ್ ಮಾಡಿರೋದಾಗಿರ್ಬೋದು. ನಿನ್ನೇನು ಗಿಲ್ಲಿ ಅವ್ರ ಜೊತೆ ಹಾಗೆ ಸುಮ್ಮನೆ ಅದೊಂದು ಕಾಮಿಡಿ ವೇ ಒಳಗೆ ಹೋಗುವಾಗ ನಿನ್ನೆ ಗಿಲ್ಲಿ ಅವ್ರೂ ಒಂದು ನೋಡಿ ಇವಾಗ ಹೆಂಗೆ ನಗಿಸ್ತೀನಿ ಅಂತ ಹೇಳಿ ಎದ್ದು ಹೊರಗಡೆ ಬಂದಾಗೂ ಏನಕ್ಕೆ ಬಂದೆ ಅಂತ ಹೇಳಿ ಅಲ್ಲೂ ಒಂದು ಜಗಳ ಆಕ್ಕಿತ್ತು.
ಹ್ಮ್
ಬಟ್ ಅದೆಲ್ಲೋ ಬೇರೆ ಥರ ಹೋಗ್ಬಿಡ್ತಾ. ಆಮೇಲೆ ಹೋಗಿ ಅವಾಗ ನನಗೆ ಬೇಜಾರಾಯ್ತು ಅಂತ ಹೇಳ್ಕೊಂಡಿದ್ದಾಗಿರ್ಬೋದು.
ಹ್ಮ್
ಆಮೇಲೇನು ಅವ್ರು ಏನೋ ಅವ್ರ ಮಾತಿನ ಮಾತಾಡ್ಬೇಕನ್ನೋ ಬರ್ದೊಳಗೆ ಏನೇನೋ ಮಾತಾಡ್ತಾರ.
ಮಾತಾಡ್ಬಿಡ್ತಾರೆ. ಹ್ಮ್
ಈ ರೀತಿಯಿಂದ ಅವ್ರ ಆಟಕ್ಕೆ ಅವ್ರು ಭಾಳ ಮುಳು ಮಾಡ್ಕೊಂತಾರ ಅಂತ ಹೇಳ್ಬೋದು.
ಹ್ಮ್
ನೀನೇನೋ ಧ್ರುವಂತ್ ಅವರು ಬಂದಿರ್ತಾರ, ಜುಟ್ಟು ಅಂದ್ಬಿಡ್ತಾರ, ಇದು ಯಾವ ಥರ ವರ್ಡ್ ಯೂಸ್ ಮಾಡ್ತಾರ ಬ ಅಂದರೆ ಈ ಥರ ವರ್ಡ್ಸ್ಗಳು ಭಾಳ ಅಂದ್ರೆ ಭಾಳ ಕೇಳಿ ಬರತ್ತಾವು. ಲಾಸ್ಟ್ ಟೈಮ್ ನಾವು ಇಂಥ ಮಾತುಗಳನ್ನೆಲ್ಲನೂ ಕೇಳ್ತಿರ್ಲಿಲ್ಲ.
ಹ್ಮ್
ಜಗಳ ಮಾಡೋದು ಒಂದು ಅವ್ರು ನೋಡಾಕನ ಒಂಥರ ಖುಷಿ ಆಕಿತ್ತು ನಮಗೆ ಲಾಸ್ಟ್ ಟೈಮ್ ಸ ಸೀಸನ್ಸ್ ಒಳಗೆಲ್ಲಾನು. ಆದ್ರೆ ಈ ಟೈಮ್ ಯಾರೋ ಒಬ್ಬರು ಚೀರ್ತಾರಪ್ಪ ಅಂತಂದ್ರೆ ಯಪ್ಪ ಚಲೋ ಆಯ್ತಲ್ಲ ಇವ್ರದ್ದು ಅನ್ನೋ ಒಂಥರ ಅನ್ನಿಸ್ತಿರ್ತೈತಿ.
ಹ್ಮ್
ಬಟ್ ಇವ್ರ ಮಾತಿನ ಮೇಲೆ ಅವ್ರಿಗೆ ಭಾಳ ಹಿಡ್ತನ ಇಲ್ಲ. ಸುಮ್ಮನೆ ಚೀರ್ಬೇಕಂತ ಹೇಳಿ ಇವರೊಬ್ರು ರಾಶಿಕಾ ಒಬ್ರು ಫುಲ್ ಚೀರ್ಯಾಡೋದನ್ನ ಮನಿ ಮಾಡ್ಕೊಂಡ್ಬಿಟ್ಟಾರ ಅವ್ರು, ಅದನ್ನ ಆಟ ಅಂತ ಅನ್ಕೊಂಡ್ಬಿಟ್ಟಾರ ಅನ್ನಿಸ್ತೈತಿ ನನಗೆ.
ಓಕೆ. ಹ್ಮ್ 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 ಓಕೆ. ಇನ್ನು ಸ್ಟೂಡೆಂಟ್ ಆಫ್ the week ಅಂದರೆ ಅಭ್ಯರ್ಥಿಗಳಿಗೆ ಮತ್ತೊಂದು ಟಾಸ್ಕ್ ಕೊಡ್ತಾರೆ, ಅಂದರೆ ಫೋಟೋ ಹೈಡ್ ಮಾಡುವಂಥದ್ದು. ಸೊ ಅಲ್ಲಿ ಯಾರು ಚೆನ್ನಾಗಿ ಆಟ ಆಡಿದ್ರು ಅಂತ ನಿಮ್ಗೆ ಅನ್ನಿಸ್ತು?
ನನಗಲ್ಲಿ ರಕ್ಷಿತಾ ಅವರು ಚೆನ್ನಾಗಿ ಆಟ ಆಡಿದ್ರು ಅನ್ಕೊಂತೀನಿ.
ಹ್ಮ್
ಯಾಕಂದರೆ ಅವರು ಹೆಚ್ಚು ಒಂದು ಕೆಲವೊಂದಿಷ್ಟು ಜನದ ಫೋಟೋಗಳನ್ನು ಹುಡುಕಿ ತಂದರು.
ಹ್ಮ್
ಅವ್ರು ಆ ಒಂದು ವಿಚಾರದಲ್ಲಿ ಅವರ ಟಾಸ್ಕ್ ವಿಚಾರದಲ್ಲಿ ಮುಂದೆ ಹಾಂ ಆಡಿದ್ರು.
ಹಾನೆಸ್ಟಾಗಿ ಆಡಿದ್ರು. ಹ್ಮ್
ಧ್ರುವಂತ್ ಅವರು ಧ್ರುವಂತ್ ಅವರಿಗೆ ಏನು ಮೂರು ಜನ ಅಟ್ಯಾಕ್ ಮಾಡಿದ್ರಲ್ಲ, ಅದರಲ್ಲೂ ಅವರು ಬಚಾವ್ ಆದಷ್ಟು ಅವರ ತಂಡದ ಪರವಾಗಿ ಏನು ಅಭಿಷೇಕ್ ಅವ್ರ ಪರವಾಗಿ ನಿಂತ್ಕೊಂಡಿದ್ದಾರಲ್ಲ, ಚೆನ್ನಾಗಿ ಆಟ ಆಡಿದ್ರು.
ಹ್ಮ್
ಯಾಕಂದರೆ ಧ್ರುವಂತ್ ಅವರು ಎಲ್ಲೋ ಆಟದಲ್ಲಿ ಹಿಂದಿರ್ತಾರೆ, ಮನೆಯಿಂದ ಹಿಂದಿರ್ತಾರೆ ಅಂದಾಗ ಈ ಒಂದು ಅವ್ರು ಏನು ಒಬ್ಬರ ಬಚಾವ್ ಮಾಡೋ ವಿಚಾರದಲ್ಲಾಗಿ ಅವ್ರು ತಗೊಂಡಿರೋಂಥ ಎಫರ್ಟನ್ನು ನಾವು ಮೆಚ್ಚಲೇಬೇಕಾಗತ್ತೆ.
ಹ್ಮ್
ಯಾಕಂದರೆ ನಿನ್ನೆ ಅಭಿಷೇಕ್ ಅವರಿಗೆ ಗೆಲ್ಸೋಕ್ಕೆ ಅವರು ಸಿಕ್ಕಾಪಟ್ಟೆ ಟ್ರೈ ಮಾಡಿದ್ರು.
ಹೌದು,
ಮೂರು ಮೂರು ಜನ ಧ್ರುವ ಇವರು, ಸೂರಜ್ ಅವರು, ಮಾಳು ಅವರು, ರಕ್ಷಿತ್ ಅವರು, ಇವ್ರು ಮೂರು ಜನನೂ ಅವ್ರ ಮೇಲೆ ಅಟ್ಯಾಕ್ ಮಾಡಿದಾಗ ಅವ್ರು ಅದನ್ನು ಬಳ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ಅದನ್ನು ಬಚಾವ್ ಮಾಡೋಕೆ ಟ್ರೈ ಮಾಡಿದ್ರು.
ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿದ್ರು. ಹ್ಮ್ ಹ್ಮ್
ಧನುಷ್ ಅವ್ರದ್ದು ಮೆಚ್ಚಲೇಬೇಕಂತೀನಿ. ಯಾಕಂದರೆ ಅವ್ರೇನು ಫೋಟೋನ ಅಡಿಸಿಡೋ ಒಂದು ವಿಚಾರ ಐತಲ್ಲ, ಅದನ್ನು ಅವರು ಸರಿಯಾಗಿ ನಿಭಾಯಿಸಿದ್ರು.
ಹ್ಮ್
ಯಾಕಂದರೆ ಅವ್ರ ಫೋಟೋ ಕೊನೆಯವರೆಗೂ ಯಾರಿಗೂ ಸಿಕ್ ಸಿಕ್ಕೇ ಇರಲಿಲ್ಲ.
ಹ್ಮ್
ಕೊನೆಯಲ್ಲಿ ಅವರ ಫೋಟೋನೇ ಬಂದು ಕ್ಯಾಪ್ಟನ್ಸಿ ಆಗಿರ್ತಾರೆ. ಅವ್ರಿಗೊಂದು ಆ ಒಂದು ಬೇಕಾದ ಒಂದು ಕ್ರೂಷಿಯಲ್ ಮೂಮೆಂಟಲ್ಲಿ ಅವ್ರಿಗೆ ಆ ಒಂದು ಕ್ಯಾಪ್ಟನ್ಸಿ ಇದು ಸಿಕ್ತು ಅನ್ಕೊಂತೇನೆ. ಯಾಕಂದರೆ ಅಭಿಷೇಕ್ ಅವರು ಮತ್ತು ಧನುಷ್ ಅವರು ಆಟದಲ್ಲಿ ಹಿಂದಿದ್ರು, ಅವರಿಬ್ಬರಿಗೂ ಆ ಆಪರ್ಚುನಿಟಿ ಬೇಕಿತ್ತು.
ಹ್ಮ್
ಅವರ ಅದರಲ್ಲಿ ಧನುಷ್ ಅವರು ಉಪಯೋಗಿಸ್ಕೊಂಡ್ರು. ಅಭಿಷೇಕ್ ಅವರು ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಆಡ್ತಾರೆ ಅನ್ನೋ ಒಂದು ಕುತೂಹಲ ಕಾಡ್ತಿದೆ. ಅವರು ಆಡಬೇಕು ಅನ್ಕೊಂತೀನಿ. ಅಭಿಷೇಕ್ ಅವರು ಮುಂದೆ ಹೋದ್ರು ಒಂದು ಚೆನ್ನಾಗಿರೋ ಒಬ್ಬ ಕಂಟೆಸ್ಟೆಂಟ್ ಮುಂದೆ ಹೋದ ರೀತಿ ಇರುತ್ತೆ.
ಹ್ಮ್ ಓಕೆ ನೇತ್ರ, ಇನ್ನು Dhanush student of the week ಅನ್ನೋ ಪಟ್ಟ ಕೊಟ್ಟಿರೋದು ವರ್ತ್ ಇದೆಯಾ? ಏನು ಅನ್ನಿಸ್ತು ನಿಮಗೆ?
ಹ್ಮ್, ಹೌದು, ಯಾಕಂದ್ರೆ ಡೇ ಒನ್ದಿಂದನೂ ಚೆನ್ನಾಗೇ ಆಟ ಆಡ್ತಿದ್ರು. ಟಾಸ್ಕ್ ಅಂತ ಕೊಟ್ಟಲ್ಲಿ ಯಾವ ಟಾಸ್ಕ್ ಒಳಗೂ ಅವ್ರು ಹಿಂದುಳ್ದಿಲ್ಲ.
ಹ್ಮ್
ಮತ್ತು ಇನ್ನೊಂದು ಲಾಸ್ಟ್ ಟೈಮ್ ಅದೊಂಥರ ಕುತಂತ್ರ ಅಂತಲೂ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಅಲ್ಲಿ ಒಬ್ರನ್ನ ಸೋಲಿಸ್ಬೇಕಾಗಿತ್ತು.
ಹ್ಮ್
ಆ ಟೈಮ್ ಒಳಗೆ ಇವರು ಲಘುನ ಹೊರಗೆ ಉಳಿದು ಬಿಡ್ತಾರ.
ಹ್ಮ್
ಈಗ ಮತ್ತೆ ವಾಪಸ್ ತಾವು ಗೆದ್ದು ಮತ್ತೊಬ್ಬರಿಗೆ ಕ್ಯಾಪ್ ಫೈನಲಿಸ್ಟ್ ಅಂತ ಹೇಳಿ ಕೊಟ್ಟಿರೋದಾಗಿರ್ಬೋದು. ಅರ್ಹತೆ ಇದ್ದವರು ಅದನ್ನು ಬಿಟ್ಟು ತಮ್ಮನ್ನ ತಾವು ಹಿಂದಿಟ್ಕೊಂಡು ಮತ್ತೊಬ್ಬರಿಗೆ ಮಾಡಿಕೊಟ್ಟು, ಮತ್ತೊಬ್ಬರಿಗೆ ಅಂದ್ರೆ ರೆಡಿ ಇದ್ದಿದ್ದ ಫುಡನ್ನ ಮತ್ತೊಬ್ಬರ ಬಾಯೊಳಗೆ ಇಟ್ಟಂಗೆ ಅವ್ರದ್ದು ಪ್ರತಿಯೊಂದು ಟಾಸ್ಕೂ ಹಿಂಗೆ ಆಗಿತ್ತು. ಸೊ ಈ ಟೈಮ್ ಅವರಿಗೆ ಸಿಕ್ಕಿರೋದು ಭಾಳ ಖುಷಿ ಆಗೈತಿ. ಅದರಲ್ಲೂ ಫೇರ್ ಐತಿ, ಯಾರ್ದು ಅನ್ಫೇರ್ ಅಂತ ಯಾವ ಡಿಸಿಷನ್ಸು ಇಲ್ಲ. ಅವ್ರಿಗೆ ಆ ಅರ್ಹತೆ ಐತಿ. ಮತ್ತು ಹೊಳ್ಳಿ ಕ್ಯಾಪ್ಟನ್ಶಿಪ್ನ ಅವ್ರು ಹೆಂಗೆ ನಿಭಾಯಿಸ್ಕೊಂಡು ಹೋಗ್ತಾರ ನೋಡ್ಬೇಕು. ಯಾಕಂದ್ರೆ ಅವ್ರು ಭಾಳ ಮಾತಾಡಲ್ಲ, ಎಲ್ಲಿ ಮಾತಾಡ್ಬೇಕಲ್ಲ ಅಷ್ಟೇ ನಾ ಮಾತಾಡ್ತೀನಿ, ನಾ ಸ್ಟ್ಯಾಂಡ್ ತೊಗೋಬೇಕಾದ ಜಾಗದಾಗ ಅಷ್ಟೇ ತೊಗೋತೀನಿ ಅಂತ ಹೇಳ್ತಿದ್ ಅಂತಿದ್ರು.
ಹ್ಮ್ ಓಕೆ
ಈ ಟೈಮ್ ಅವ್ರನ್ನ ನೋಡ್ಬೇಕು ಯಾವ ಥರ ಮಾತಾಡ್ತಾರ. ಯಾಕಂದ್ರೆ ಕ್ಯಾಪ್ಟನ್ಶಿಪ್ ಅಂದ್ರೆ ಸ್ಟ್ಯಾಂಡ್ ತೊಗೊಳ್ಳೋ ಟೈಮ್ನಾಗ ಮಾತ್ರ ಮಾತಾಡೋಕ್ಕಾಗಲ್ಲ, ಪ್ರತಿ ಟೈಮ್ನಾಗೂ ಅವರು ತಮ್ಮ ಡಿಸಿಷನನ್ನು ಹೇಳ್ಬೇಕಾಕೈತಿ. ಹಂಗಂತ ಹೇಳಿ ನನ್ಗೆ ಬರಲಿ ಅದು ನಾ ಮಾತಾಡ್ತೀನಿ ಅನ್ನೋಕ್ಕಾಗಲ್ಲ. ಬಟ್ ಈ ಟೈಮ್ನವ್ರು ಜಾಸ್ತಿ ಮಾತಾಡಂಗಿಲ್ಲ, ಆದ್ರೆ ಹೆಂಗೆ ನಿಭಾಯಿಸ್ಕೊಂಡು ಹೋಗ್ತಾರ ಅಂತ ನೋಡ್ಬೇ ನೋಡುವ ಒಂದು ಕುತೂಹಲ ಜಾಸ್ತಿ ಐತಿ.
ಓಕೆ ರಘುವೀರ್, ಇನ್ನು ಲಕ್ಸುರಿ ಬಜೆಟ್ ಅಂತ ಬಂದರೆ ಫಸ್ಟ್ ಟೈಮ್ ಅವರಿಗೆ ಬಿಗ್ ಬಾಸ್ ಒಂದು ಅವಕಾಶ ಕೊಟ್ಟಿರ್ತಾರೆ, ಬಟ್ ಅದು ಮಿಸ್ ಆಗತ್ತೆ, ಏನು ಹೇಳ್ತೀರಾ?
ಹಾ ಹೌದು, ಈಗೇನು ನಾವು ಹಿಂದಿನ ಸೀಸನ್ಗಳಲ್ಲಿ ಅದೇ ಇಂಪಾರ್ಟೆಂಟ್ ಆಗಿತ್ತು, ಲಕ್ಸುರಿ ಬಜೆಟ್ ಟಾಸ್ಕ್ ಅಂತಾನೆ ವಾರ ಪೂರ್ತಿ ಆಡ್ತಿದ್ರು.
ಹೌದು. ಹ್ಮ್ ಹ್ಮ್
ಇವಾಗ ಚೇಂಜ್ ಆಗಿದೆ, ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ಗೆ ಈಗ ವಾರ ಪೂರ್ತಿ ಟಾಸ್ಕ್ ನಡೀತಿದೆ. ಅವಾಗೆಲ್ಲ ಏನಂದ್ರೆ ಆ ಲಕ್ಸುರಿ ಬಜೆಟ್ ಟಾಸ್ಕ್ ಮಿಸ್ ಮಾಡ್ಕೊಂಡ್ರೆ ಅವರು ತುಂಬಾ ಏನೋ ಒಂಥರ ಮಿಸ್ ಮಾಡ್ಕೊಂಡಂಗೆ, ಯಾಕಂದ್ರೆ ವಾರ ಪೂರ್ತಿ ಆಟ ಆಡಿರೋದನ್ನ ಒಂದು ಕೆಲವೇ ಕ್ಷಣಗಳಲ್ಲಿ ಕಳ್ಕೊಳ್ಳುವಂಥ ಸಮಯ ಇತ್ತು.
ಹೌದು. ಹ್ಮ್
ನಿನ್ನೆನೂ ಅದೇ ರೀತಿ ಆಗ್ತಾ ಇತ್ತು.
ಹ್ಮ್
ಆದರೆ ಬಿಗ್ ಬಾಸ್ ಅವ್ರಿಗೆ ಒಂದು ಆಪರ್ಚುನಿಟಿ ಕೊಡ್ತಾರೆ ಅಂದರೆ, ಹಾಂ ಮೊದಲನೇ ಸಲ ನೀವು ಏನು ಲಕ್ಸುರಿ ಬಜೆಟ್ ಇದು ಮಾಡ್ತಾ ಇದ್ದೀರಲ್ಲ, ಈ ಸಲ ಕೊಡ್ತಿದ್ವಿ.
ಹ್ಮ್
ಅದರಲ್ಲೂ ಅವ್ರು ಏನು ಮಾಡ್ತಾರೆ ಅಂದರೆ, ನೀವು ಏನು ಆಯ್ಕೆ ಮಾಡ್ಕೊಂಡಿರೋದ್ರಲ್ಲಿ ಎರಡು ಪದಾರ್ಥಗಳನ್ನು, ಚಿಕನ್ ಮತ್ತು ಕಾಫಿ, ಅದಿಬ್ಬರಿಗೂ ಸಮಾನವಾಗಿ ಹಂಚಿಕೊಳ್ಳೋ ರೀತಿಯಲ್ಲಿ ಅವ್ರಿಗೆ ಕೊಟ್ಟಿರೋದು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಈ ರೀತಿ ಮುಂದಿನ ದಿನಗಳಲ್ಲಿ ತಪ್ಪಾಗದೇ ಇರೋ ರೀತಿಯಲ್ಲಿ ನೋಡ್ಕೊಬೇಕಾಗತ್ತೆ. ಯಾಕಂದರೆ ಹಿಂದಿನ ಸೀಸನ್ಗಳೆಲ್ಲ ಭಾರಿ ನೋಡಿರ್ತೀವಿ, ಕೆಲವೊಂದಿಷ್ಟು ಸಣ್ಣ ಸಣ್ಣ ಮಿಸ್ಟೇಕಿಂದ ಲೆಕ್ಕ ತಪ್ಪಾಗಿರೋದಾಗಿರಲಿ ಅಥವಾ ಸಣ್ಣದಾಗಿ ಆ ಟೈಮ್ ಒಳಗೆ ತಗೊಳ್ಳದೆ ಇರೋ ಅವ್ರೇನು ಆ ಲಕ್ಸುರಿ ಬಜೆಟನ್ನು ಆ ಆಟ ಕಂಪ್ಲೀಟ್ ಮಾಡದೇ ಇರೋದು ವಿಚಾರಕ್ಕಾಗಲಿ ಆ ಆಟನ ರದ್ದು ಇದು ಕಳ್ಕೊಳ್ತಿದ್ರು ಲಕ್ಸುರಿ ಬಜೆಟ್.
ಹ್ಮ್
ಆದರೆ ಬಿಗ್ ಬಾಸ್ ಇವ ಈ ಸಲ ಒಂದು ಆಪರ್ಚುನಿಟಿ ಕೊಟ್ಟಿದೆ, ಅದನ್ನು ಮುಂದೆ ಇದೇ ರೀತಿ ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು. ಇದೊಂದು ಅವರಿಗೆ ಪಾಠ ಅಂತ ಹೇಳಿ ಮುಂದೆ ಅವರಿಗೆ, ಯಾಕಂದರೆ ಅಲ್ಲಿ ಅವರಿಗೆ ಬೇಕಾಗಿರುವಂಥ ಆಹಾರ ತಿಂಡಿಗಳನ್ನು ಪಡ್ಕೊಳ್ಳೋಕ್ಕೆ ಅವ್ರಿಗೆ ಸಿಗೋದು ಇದೊಂದೇ ಅವಕಾಶ ಅನ್ಕೊಂತೀನಿ. ಆ ಒಂದು ಇದರಲ್ಲಿ ಚೆನ್ನಾಗಿ ಆಡಬೇಕು.
ಹ್ಮ್ ಹ್ಮ್ ಸೊ ಇನ್ನು ವೀಕೆಂಡ್ ಎಪಿಸೋಡ್ ಅಂತ ಬಂದಾಗ ಡೈಲಿ ಬಿಗ್ ಬಾಸ್ ಟಾಸ್ಕ್ ನೋಡೋದಕ್ಕಿಂತ ಈ ವೀಕೆಂಡಿಗೋಸ್ಕರನೇ ಸಾಕಷ್ಟು ಜನ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಇವತ್ತು ಕಿಚ್ಚನ ಚಪ್ಪಾಳೆ ಯಾರಿಗೆ ಹೋಗ್ಬೋದು ನಿಮ್ಮ ಪ್ರಕಾರ?
ನಂಗೆ ನನ್ನ ಪ್ರಕಾರ ರಘು ಅವರಿಗೆ ಹೋಗ್ಬೇಕು.
ಹ್ಮ್
ಯಾಕಂದ್ರೆ ಅವ್ರು ಕೊಟ್ಟಿರೋ ಅಂಥ ಕ್ಯಾಪ್ಟನ್ಶಿಪ್ ಆಗಿರ್ಬೋದು, ಪ್ರಿನ್ಸಿಪಲ್ ಅನ್ನೋ ಒಂದು ಇದನ್ನಾಗಿರ್ಬೋದು, ಎಲ್ಲನೂ ಚಲೋ ಚಲೋತ್ನಾಗ ನಿಭಾಯಿಸ್ಕೊಂಡು ಬಂದಾರ.
ಹ್ಮ್
ಮತ್ತು ಪ್ರತಿಯೊಬ್ಬರಿಗೂ ಅನ್ಫೇರ್ ಅಂತ ಯಾವತ್ತೂ ಡಿಸಿಷನ್ಸ್ ತೊಗೊಂಡಿಲ್ಲ, ಎಲ್ಲರಿಗೂ ಕರೆಕ್ಟಾಗಿನ ಡಿಸಿಷನ್ಸ್ನ ತೊಗೊಂಡು ಅವ್ರವ್ರಿಗೆ ಏನು ಸಿಗಬೇಕಲ್ಲ ಅದನ್ನು ದೊರಕಿಸ್ಕೊಟ್ಟಾರ.
ಹ್ಮ್ ಹ್ಮ್
ಆಮೇಲೆ ಯಾರ ಜೊತೆಗೂ ಜಗಳ ಆತು ಕ್ಯಾಪ್ಟನ್ಶಿಪ್ಪಿಗೆ ಒಂದು ಅಪವಾದನೆಯನ್ನು ತೊಗೊಂಡಿಲ್ಲ ಅವರು.
ಓಕೆ
ಸರಿಯಾದ ರೀತಿಯಿಂದ ಕ್ಯಾಪ್ಟನ್ಶಿಪ್ ನಡೆಸಿರೋದ್ರಿಂದ ನನ್ಗೆ ರಘು ಅವರಿಗೇ ಕೊಡ್ಬೇಕಂತ.
ಓಕೆ ಓಕೆ ಸೊ ಕೊನೆಯದಾಗಿ ಇವತ್ತು ಯಾರು ಎಲಿಮಿನೇಟ್ ಆಗ್ಬೋದು ಅಂತ ಅನ್ಸುತ್ತೆ?
ನನ್ನ ಪ್ರಕಾರ ರಾಶಿಕಾ ಅವರು ಎಲಿಮಿನೇಟ್ ಆಗಬೇಕು ಅನ್ಕೊಂತೀನಿ ನನಗೆ.
ಹ್ಮ್
ಯಾಕಂದರೆ ಅವ್ರ ಆಟ ಸರಿಯಾಗಿ ಆಡ್ತಾ ಇಲ್ಲ, ಬೇಕಂತ ಚೀರಾಡೋದಾಗಿರಲಿ, ಬೇಕಂತ ಗಲಾಟೆ ಮಾಡೋದು.
ಹ್ಮ್ ಹ್ಮ್ ಓಕೆ
ಮೊನ್ನೆ ಅದು ಊಟದ ವಿಚಾರದಲ್ಲೂ ರಕ್ಷಿತ್ ಅವರನ್ನು ಬೇಕಂತಲೇ ಟಾರ್ಗೆಟ್ ಮಾಡಿದ್ರು.
ಹ್ಮ್
ರಾಶಿಕಾ ಹೋಗಬೇಕು ಅನ್ಕೊಂತೀನಿ ನನ್ನ ಪ್ರಕಾರ.
ಓಕೆ ಸೊ ನೆನ್ನೆ ಎಪಿಸೋಡ್ ಜೊತೆಗೆ ಇವತ್ತೇನಾಗ್ಬೋದು ಅಂತೇಳಿ ಸಾಕಷ್ಟು ಡಿಸ್ಕಷನ್ ಮಾಡಿದ್ದೀವಿ. Thank you ರಘುವೀರ್ ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕೆ, thank you ನೇತ್ರ ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕಾಗಿ. ಎಸ್, ನೋಡಿದ್ರಲ್ವಾ ಬಿಗ್ ಬಾಸ್ ನಿನ್ನೆ ಏನೆಲ್ಲ ಆಯಿತು ಎಪಿಸೋಡ್ನಲ್ಲಿ, ಆ ಒಂದು ಕಲ್ಚರಲ್ ಫೆಸ್ಟ್ ಯಾವ ರೀತಿ ಆಗಿತ್ತು, ಜೊತೆಗೆ ನಿನ್ನೆನೇ ಕಲ್ಚರಲ್ ಫೆಸ್ಟ್ಗೆ ಎಂಡ್ ಆಗಿದೆ. ಹಾಗಾಗಿ ಇವತ್ತು ಏನಾಗತ್ತೆ, ಸುದೀಪ್ ಸರ್ ಯಾರಿಗೆ ಕ್ಲಾಸ್ ತಗೊಳ್ತಾರೆ, ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದು ಬಹಳಷ್ಟು ಕ್ಯೂರಿಯಾಸಿಟಿಯಿಂದ ಸಾಕಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.